ಎಲ್ರಿಗೂ ನಮಸ್ಕಾರ, KSR data ವಿಷನ್ಗೆ ಸುಸ್ವಾಗತ. ಈ ವಿಡಿಯೋಲ್ಲಿ ಡೇಟಾ ಇಂಜಿನಿಯರ್ ಆಗೋದಕ್ಕೆ ಏನೇನೆಲ್ಲ ಬೇಕು, ಡೇಟಾ ಇಂಜಿನಿಯರಿಂಗ್ ಅಂದ್ರೆ ಏನು, ಅದನ್ನ ಯಾವ ಯಾವ ಸ್ಕಿಲ್ಸ್ ಎಲ್ಲ ಇದೆ, ಅದನ್ನ ಹೆಂಗ್ ಓದೋದು ಅಂತ ಈ ವಿಡಿಯೋಲಿ ಹೇಳ್ತೀನಿ. ಸೊ ಇದು road map to data engineering ಅಂತ ಹೇಳ್ಬೋದು. ಸೊ ಫಸ್ಟ್ ಡೇಟಾ ಇಂಜಿನಿಯರಿಂಗ್ ಯಾಕೆ ಓದ್ಬೇಕು, ಅದ್ರಲ್ಲಿ ಏನಿದೆ ಅಂತ ಹೇಳ್ತೀನಿ. ಅದಾದ್ಮೇಲೆ ಅದಕ್ಕೆ ಸ್ಕಿಲ್ಸ್, ಅದ್ರ ಜೊತೆಗೆ ಜಾಬ್ ಮಾರ್ಕೆಟ್ ಅಲ್ಲಿ ಇದೆ, ಎಷ್ಟು ಡಿಮಾಂಡ್ ಅಲ್ಲಿ ಇದೆ, ಅದಾದ್ಮೇಲೆ ಸ್ಯಾಲ್ರಿ ಬಗ್ಗೆನೂ ಮಾತಾಡೋಣ. ಸೊ ಫಸ್ಟ್ ಡೇಟಾ ಇಂಜಿನಿಯರಿಂಗ್ ಅಂದ್ರೆ ಏನು ಅಂದ್ರೆ, ಯಾವ್ದಾದ್ರು ಒಂದು ಮೂವಿ ತಗೊಳ್ಳಿ, ಎಲ್ಲರೂ ಏನ್ ಹೇಳ್ತಾರೆ, ಡೈರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ ಅಲ್ವಾ? ಸೊ ಎನಿ ಮೂವಿ ಸಕ್ಸಸ್ ನೋಡಿದ್ರೆ ಎಲ್ಲರೂ ಹೇಳೋದು ಆ ಫ್ರಂಟ್ ಎಂಡ್, ಆ ಮುಂದೆ ಇರೋರು ಹೆಂಗ್ ಆಕ್ಟಿಂಗ್ ಮಾಡ್ತಾರೆ ಅದನ್ನೆಲ್ಲ ಬಗ್ಗೆ ಹೇಳ್ತಾರೆ. ಬಟ್ ರಿಯಲ್ ಹೀರೋ ಯಾರು ಗೊತ್ತಾ? ಈ ಮೂವಿ ಮಾಡೋದಿಕ್ಕೆ ಬೇಕಾಗಿದ್ದ ಹಿಂದ್ಗಡೆ ಬ್ಯಾಕ್ ಎಂಡ್ ಅಲ್ಲಿ ವರ್ಕ್ ಮಾಡೋ the real artist ಅನ್ಬೋದು. ಕ್ಯಾಮ್ರಾಮನ್ ಆಗಿರ್ಬೋದು, ವಿಡಿಯೋಗ್ರಫಿ ಆಗಿರ್ಬೋದು, ಸೆಟಪ್ ಮಾಡ್ಬೋದು, ಸ್ಟೇಜ್ ಸೆಟ್ ಮಾಡೋದು, ಲೈಟ್ ಸೆಟ್ ಮಾಡೋದು. ಸೊ ಇವ್ರು ರಿಯಲ್ ಹೀರೋ ಅಲ್ವಾ? ಸೊ ಇವ್ರು ಇಲ್ಲ ಅಂದ್ರೆ ಎಷ್ಟೇ ಒಳ್ಳೆ ಹೀರೋ ಆದ್ರೂ ಅವ್ರ ಕೈಲಿ ಮೂವಿ ಮಾಡಕ್ಕೆ ಆಗಲ್ಲ. So the back end people ಅಂದ್ರೆ ಈ ಬ್ಯಾಕ್ ಸ್ಟೇಜ್ ಇರೋ ಪೀಪಲ್ ಇವರಿಂದನೇ ಮೂವಿ ಆಕ್ಚುಲಿ ಸಕ್ಸಸ್ ಆಗೋದಕ್ಕೆ ಒಂದು ಕಾರಣ. ಬಟ್ ಯಾರು ಹೇಳ್ಕೊಳಲ್ಲ, ಎಲ್ಲರೂ ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಟರ್ ಅಂತ ಹೇಳ್ತಾರೆ. ಬಟ್ ಈ ಬ್ಯಾಕ್ ಎಂಡ್ ಅಲ್ಲಿ ಕೆಲಸ ಮಾಡೋರು ಯಾರಿಗೂ ಗೊತ್ತಾಗೋದೇ ಇಲ್ಲ. ಅದೇ ತರನೇ ಡೇಟಾ ಇಂಜಿನಿಯರ್ಸ್ ಅಷ್ಟೇ. ಆ ಡೇಟಾ ಇಂಜಿನಿಯರ್ ಅಂದ್ರಲ್ಲೇ ಇದೆ, ಎಲ್ಲಾ ಟೈಪ್ ಡೇಟಾ ವರ್ಕ್ ಮಾಡೋರು ಡೇಟಾ ಇಂಜಿನಿಯರ್ಸ್ ಅಂತಾರೆ. ಸೊ ಇವಾಗ ಒಂದ್ ಮೂವಿ ಸಕ್ಸಸ್ಗೆ ಇದೆಲ್ಲ ಬೇಕು ಅಂತ ಹೇಳಿದ್ನಲ್ವಾ? ಸೊ ಇವಾಗ ಬಿಲ್ಡಿಂಗ್ the stage ಅಂದ್ರೆ ಒಂದ್ ಸ್ಟೇಜ್ ರೆಡಿ ಮಾಡ್ಬೇಕು, ಆಕ್ಟ್ ಮಾಡೋದಕ್ಕೆ ಒಂದ್ ಸ್ಟೇಜ್ ರೆಡಿ ಮಾಡ್ಬೇಕು. ಆಮೇಲೆ ಲೈಟ್ಸ್, ಸೌಂಡ್ಸ್ ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಮಾಡ್ಬೇಕು, ಅದಕ್ಕೊಂದು ಟೀಮ್ ಬೇಕು. ಆಮೇಲೆ ಅಂದ್ರೆ ಆಕ್ಷನ್ ಅಂತ ಹೇಳೋದಕ್ಕೆ ಒಂದು ಸೀನ್ ಸೆಟ್ ಮಾಡ್ಬೇಕಲ್ವಾ? ಸೊ ಅದೊಂದು. ಅದ್ರ ಜೊತೆಗೆ ಎಲ್ಲ ಕರೆಕ್ಟ್ ಆಗಿ ನಡೆಯೋದಕ್ಕೆ, A to Z ಎಲ್ಲ ಕರೆಕ್ಟ್ ಆಗಿ ನಡೆಯೋದಕ್ಕೆ ಎಲ್ಲದಕ್ಕೂ ಒಂದೊಂದು ರೆಡಿ ಆಗಿರ್ತಾರೆ ಅಲ್ವಾ? ಸೊ ಇದೆಲ್ಲ ಒಂದು ಮೂವಿ ಬಗ್ಗೆ ಮಾತಾಡಿದ್ರೆ, ಇದನ್ನೇ ನಾನು ಟೆಕ್ನಿಕಲ್ ಆಗಿ ಮಾತಾಡ್ಬೇಕು ಅಂದ್ರೆ ಆ ಟೆಕ್ನಿಕಲ್ಗೆ ಡೇಟಾ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಡೇಟಾ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಎಲ್ಲೆಲ್ಲಿಂದೆಲ್ಲ ಡೇಟಾ ಬರ್ತದೆ ಅದನ್ನೆಲ್ಲ ಒಂದ್ ಕಡೆ ಗ್ರೂಪ್ ಮಾಡ್ಕೊಳ್ಳೋದು, ಆಮೇಲೆ ಅದನ್ನ ಹೆಂಗ್ ಪ್ರೊಸೆಸ್ ಮಾಡೋದು, ಅದನ್ನ ಹೆಂಗ್ ಕ್ಲೀನ್ ಮಾಡೋದು, ಎಲ್ಲ ಬರೋ ಡೇಟಾ ಎಲ್ಲ ಒಂದೊಂದ್ ಕಡೆಯಿಂದ ಒಂದೊಂದ್ ಬರುತ್ತೆ ಅಂದ್ರೆ ಅದು ಕ್ಲೀನ್ ಆಗಿರಲ್ಲ, ಡೇಟಾ ಟೈಪ್ಸ್ ಮಿಸ್ ಮ್ಯಾಚ್ ಆಗಿರುತ್ತೆ, ಸ್ವಲ್ಪ ಎಕ್ಸ್ಟ್ರಾ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಸ್ಪೇಸ್ ಎಲ್ಲ ಆಡ್ ಆಗಿರುತ್ತೆ, ಆಮೇಲೆ ನಮ್ಗೆ ಬೇಕಾಗಿರೋ ತರ ಇರಲ್ಲ, ಹಂಗೆಲ್ಲ ಬರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಅದಾದ್ಮೇಲೆ ಪೈಪ್ ಲೈನ್ ಕ್ರಿಯೇಷನ್, ಒಂದ್ ಸ್ಟಾರ್ಟ್ ಇಂದ ಒಂದ್ ಎಂಡ್ ತನಕ ಒಂದ್ ಸೀನ್ ನಡೆದಂಗೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ data without any issues move ಆಗ್ಬೇಕು, ಅದಕ್ಕೆ ಡೇಟಾ ಪೈಪ್ ಲೈನ್ಸ್ ಕ್ರಿಯೇಟ್ ಮಾಡೋದು. ಆಮೇಲೆ ಇದೆಲ್ಲ ಕರೆಕ್ಟ್ ಆಗಿ ನಡೆಯೋದಕ್ಕೆ ಅದಕ್ಕೆ ಅಂತ ಒಂದು ಮೇಂಟೆನೆನ್ಸ್ ಟೀಮು, ಅದಕ್ಕೆ ಎಷ್ಟು ಬೇಗ ಮಾಡ್ಬೋದು ಅನ್ನೋದು ಆಪ್ಟಿಮೈಸೇಷನ್, ಲಾಸ್ಟ್ಗೆ ಏನಾದ್ರು ಇಶ್ಯೂಸ್ ಆದಾಗ ಬ್ಯಾಕಪ್ ತಗೊಳ್ಳೋದು ಅಂತದ್ದು, ಇದೆಲ್ಲ ಮಾಡೋದು ಡೇಟಾ ಇಂಜಿನಿಯರ್ಸ್.
ಆ ಕಡೆ ಮೂವಿ ಬಗ್ಗೆ ಮಾತಾಡಿದ್ರೆ ಈ ಕಡೆ ಡೇಟಾ ಬಗ್ಗೆ ಮಾತಾಡ್ತಾ ಇರೋದು ಅಷ್ಟೇ. ಇದನ್ನೆಲ್ಲ ಡೇಟಾ ಪಾಯಿಂಟ್ಸ್ ನ ಎಲ್ಲ ಎಂಡ್ ಟು ಎಂಡ್ ಮಾಡೋದಕ್ಕೆ data pipeline developer nothing but data engineers. Okay, ಇವಾಗ ಇನ್ ಶಾರ್ಟ್ ಹೇಳ್ಬೇಕು ಅಂದ್ರೆ ಬೇರೆ ಬೇರೆ ಕಡೆಯಿಂದ ರೆಕಾರ್ಡ್ಸ್ ಬರುತ್ತೆ. ಇವಾಗ ನಮ್ಗೆ ಫಾರ್ ಎಕ್ಸಾಂಪಲ್ KSR ತಗೊಳ್ಳಿ. KSR ಗೆ ಇನ್ಸ್ಟಾಗ್ರಾಮು, ಲಿಂಕ್ಡ್ ಇನ್, ಫೇಸ್ಬುಕ್ ಎಲ್ಲಾ ಕಡೆಯಿಂದನೂ ನಮ್ಗೆ ರಿಕ್ವೆಸ್ಟ್ ಬರ್ತದೆ. ನಾವೆಲ್ಲರೂ ಏನ್ ಮಾಡ್ತೀವಿ, ಒಂದ್ ಕಡೆ ಕಲೆಕ್ಟ್ ಮಾಡ್ಕೊಂತೀವಿ. ಒಂದ್ ಕಡೆ ಕಲೆಕ್ಟ್ ಮಾಡ್ಕೊಂಡು ನಮ್ ಟೀಮ್ ಏನ್ ಮಾಡ್ತಾರೆ, ಒಬ್ರೊಬ್ರಿಗೆ ಕಾಲ್ ಮಾಡ್ತಾರೆ ಅಲ್ವಾ? ಸೊ ಗ್ಯಾದರಿಂಗ್ ಡೇಟಾ, ಎಲ್ಲಾ ಕಡೆಯಿಂದ ಡೇಟಾ ಗ್ಯಾದರ್ ಮಾಡೋದು ಎಕ್ಸ್ಟ್ರಾಕ್ಟ್ ಅಂತಾರೆ. ಮಧ್ಯೆ ಇರೋದು ಟ್ರಾನ್ಸ್ಫಾರ್ಮ್. ಒಬ್ರೊಬ್ರು ರಾಂಗ್ ಇಮೇಲ್ ಕೊಟ್ಟಿರ್ತಾರೆ, ಫೋನ್ ನಂಬರ್ ಕೊಟ್ಟಿರ್ತಾರೆ, ಡೂಪ್ಲಿಕೇಟ್ ಫೋನ್ ನಂಬರ್ಸ್ ಕೊಟ್ಟಿರ್ತಾರೆ. ಅದನ್ನೆಲ್ಲ ಕರೆಕ್ಟ್ ಆಗಿ ಮಾಡಿ ಡೂಪ್ಲಿಕೇಟ್ಸ್ ರಿಮೂವ್ ಮಾಡೋದು, ಆಮೇಲೆ ನಲ್ ವ್ಯಾಲ್ಯೂಸ್ ಕೊಟ್ಟಿರೋದು, ಅದೆಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದನ್ನ ಟ್ರಾನ್ಸ್ಫಾರ್ಮ್ ಅಂತಾರೆ. ಫೈನಲಿ ಒಂದ್ ಸಿಸ್ಟಮ್ ಹಾಕಿ ಅಲ್ಲಿಂದ ಯೂಸ್ಫುಲ್ ಆಗಿ ರಿಪೋರ್ಟ್ ಮಾಡೋದಕ್ಕಾಗ್ಲಿ, ಕಾಲ್ ಮಾಡೋದಕ್ಕಾಗ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಸೊ ಫೈನಲ್ ಲೋಡೆಡ್ ಡೇಟಾ ಅಂತಾರಲ್ವಾ, ಅದು ಕ್ಲೀನ್ ಡೇಟಾ. ಎಲ್ಲಾ ಕಂಪನಿಗೆ ಆ ಲೋಡೆಡ್ ಕ್ಲೀನ್ ಡೇಟಾ ಬೇಕು, ಬಟ್ ಡೈರೆಕ್ಟ್ ಆಗಿ ಬರಲ್ಲ, ಅದು ಎಕ್ಸ್ಟ್ರಾಕ್ಟ್ ಆಗಿ ಟ್ರಾನ್ಸ್ಫಾರ್ಮ್ ಆಗಿ ಲೋಡ್ ಆಗ್ಬೇಕು ಅಲ್ವಾ? ಸೊ ಈ ತರ ಇದನ್ ಮಾಡೋರೆ ಡೇಟಾ ಇಂಜಿನಿಯರ್ಸ್ ಅಂತ ಕರಿತೀವಿ. ಬೇರೆ ಬೇರೆ ಕಡೆಯಿಂದ ಡೇಟಾ ತಗೊಂಬಂದು ಅದನ್ನ ಕ್ಲೀನ್ ಮಾಡಿ ಟ್ರಾನ್ಸ್ಫಾರ್ಮ್ ಮಾಡಿ ಅದನ್ನ ಬೇರೆಯವ್ರಿಗೆ ಕರೆಕ್ಟ್ ಆಗಿ ಕೊಡೋದಕ್ಕೆ ಯಾರು ಕೊಡ್ತೀವಿ? ಡೇಟಾ ಅನಾಲಿಸ್ಟ್ ಇಲ್ಲ ಡೇಟಾ ಸೈಂಟಿಸ್ಟ್, ಇಂಥವ್ರಿಗೆ ಕೊಡ್ತೀವಿ. ಸೊ ಇಂಥವ್ರಿಗೆ ನಾವು ಕೊಡ್ತೀವಲ್ವಾ, ಅದನ್ನ ನಾವು ಕ್ಲೀನ್ ಡೇಟಾ ಅಂತ ಹೇಳ್ತೀವಿ. ಅವರು ಆರಾಮಾಗಿ ಯೂಸ್ ಮಾಡ್ಕೊಂಡು ಹೋಗ್ತಾರೆ. ಇದೆಲ್ಲ ಮಾಡೋದು ಯಾರು? Data engineers. But ನಮ್ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಎಲ್ಲರೂ ಫ್ರಂಟ್ ಎಂಡ್ ಬಗ್ಗೆ ಮಾತಾಡ್ತಾರೆ, ಬ್ಯಾಕ್ ಎಂಡ್ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಎಲ್ಲಾ ಕಂಪನಿಲಿ ಈ ಪ್ರಾಬ್ಲಮ್ಸ್ ಇದೆ. ಡೇಟಾ ಸರಿಯಾಗಿ ಬರೋದು ಬರ್ತಾ ಇಲ್ಲ, ಆಮೇಲೆ ಕ್ಲೀನ್ ಆಗಿ ಮಾಡೋರು ಮಾಡ್ತಾ ಇಲ್ಲ, ಟ್ರಾನ್ಸ್ಫರ್ ಮಾಡೋರು ಮಾಡ್ತಾ ಇಲ್ಲ. ಅದ್ರಿಂದ ಏನಾಗ್ತಿದೆ, ಮುಂದೆ ಫ್ರಂಟ್ ಎಂಡ್ ಅಲ್ಲಿ ಪ್ರಾಬ್ಲಮ್ ಆಗ್ತದೆ. ಸೊ ಡೇಟಾ ಇಂಜಿನಿಯರ್ಸ್ ಇಲ್ದಿರೋ ಟೀಮು ಮುಂದೆ ಬರೋದೇ ಇಲ್ಲ. ಎಲ್ಲ ಕರೆಕ್ಟ್ ಆಗಿದ್ದು ಎಲ್ಲ ಡೇಟಾ ಎಲ್ಲ ಮಾಡಿದ್ರೆ ಆ ಬಿಸ್ನೆಸ್ ಮುಂದೆ ಬರುತ್ತೆ ಅಲ್ವಾ? ಸೊ ಮೇನ್ ಏನು ಆ ಡೇಟಾ ಇಂಜಿನಿಯರ್ಸ್. ಸೊ ಈ ಡೇಟಾ ಇಂಜಿನಿಯರ್ ಆಗೋದಕ್ಕೆ ಏನೇನೆಲ್ಲ ಬೇಕು ಅಂತ ಹೇಳ್ತೀನಿ. ಮೊದಲು ಯಾಕೆ ಬೇಕು? ಫ್ರಂಟ್ ಎಂಡ್ ಅಲ್ಲಿ ಆ ಡೇಟಾ ನಾವು ಪಾಪ್ಯುಲೇಟ್ ಮಾಡಿದಾಗ ಅದು ಕ್ಲೀನ್ ಆಗಿರ್ಬೇಕು. ಅದು ಕ್ಲೀನ್ ಆಗಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಸೊ ಡೇಟಾ ಇಂಜಿನಿಯರಿಂಗ್ ಏನಾಗುತ್ತೆ, ನಾವು ಎಲ್ಲಾ ಕಡೆಯಿಂದ ಡೇಟಾ ತಗೊಂಬರ್ತೀವಿ, ನಮ್ಮ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ ನಾವ್ ಎಷ್ಟು ಬಿಸ್ನೆಸ್ ಮಾಡ್ತಾ ಇದೀವಿ ಅಲ್ವಾ, ಯಾವ ಕಡೆ ಫೋಕಸ್ ಮಾಡ್ಬೋದು, ಆಮೇಲೆ ಎಲ್ಲಿಂದ ಎಲ್ಲ ಡೇಟಾ ಕ್ಲೀನ್ ಆಗಿ ಬರ್ತಾ ಇಲ್ಲ, ಅದನ್ನೆಲ್ಲ ನಮ್ಗೆ ಗೊತ್ತಾಗೋದಕ್ಕೆ ಬೇಕಿದು. ಜೊತೆಗೆ ಡೇಟಾ ಅನಲೈಸ್ ಮಾಡ್ತಾ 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 ನಿಮ್ಗೆ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. More data, more analysis, more profit, ಎಲ್ಲ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಅಲ್ವಾ? ಸೊ ಆ ತರ ನೀವು ಡೇಟಾ ಜಾಸ್ತಿ ತಗೊಂಡ್ಬಂದು ಬಂದು ನೀವು ಸ್ಟೋರ್ ಮಾಡಿ ಅದನ್ನ ಪ್ರೊಸೆಸ್ ಮಾಡಿದಾಗ ನಿಮಗೆ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಡೇಟಾ ಇಂಜಿನಿಯರ್ಸ್ ಇಲ್ಲ ಅಂದ್ರೆ ಡೇಟಾ ಸೈಂಟಿಸ್ಟ್, ಡೇಟಾ ಅನಲಿಸ್ಟ್ ಯಾರು ಇಲ್ಲ. Because ಎಲ್ಲರೂ ವರ್ಕ್ ಮಾಡೋದೇ ಡೇಟಾ ಮೇಲೆ. So data is very important, ಹೌದಾ? ಸೊ ಇದನ್ನೆಲ್ಲ ನೋಡೋದಕ್ಕೆ ಏನೇನೆಲ್ಲ ಬೇಕು ಅಂತ ಹೇಳಿದ್ರೆ, ಮೊದಲು ಡೇಟಾಬೇಸ್ ಜೊತೆ ಮಾತಾಡೋದಕ್ಕೆ ಒಂದು ಲ್ಯಾಂಗ್ವೇಜ್ ಗೊತ್ತಿರ್ಬೇಕು. ಯಾವ ಲ್ಯಾಂಗ್ವೇಜ್ ಅದು? ಸೀಕ್ವಲ್ ಓದಿದ್ರೆ ಸಾಕು. ಸೀಕ್ವಲ್ ಓದಿದ್ರೆ ಡೇಟಾಬೇಸ್ ಜೊತೆಗೆ ಮಾತಾಡ್ಬೋದು. ಇನ್ನೊಂದ್ ಸ್ವಲ್ಪ ಡೇಟಾ ಏನಾದ್ರೆ ಸೆಮಿ ಸ್ಟ್ರಕ್ಚರ್ ಆಗಿ ಸ್ಟೋರ್ ಮಾಡ್ತಾರೆ. ಅಂದ್ರೆ ಸ್ವಲ್ಪ JSON format, XML format ಅಂತದ್ರಲ್ಲಿ ಸ್ಟೋರ್ ಮಾಡ್ತಾರೆ. ಅದ್ರ ಜೊತೆಗೆ ಮಾತಾಡ್ಬೇಕಲ್ವಾ, ಅದಕ್ಕೆ ನೋ ಸೀಕ್ವಲ್ ಅಂತ ಇದೆ. ಸೊ ಸೀಕ್ವಲ್, ನೋ ಸೀಕ್ವಲ್, ಒಂದು ಸ್ಟ್ರಕ್ಚರ್ ಡೇಟಾಗೆ, ಇನ್ನೊಂದು ಸೆಮಿ ಸ್ಟ್ರಕ್ಚರ್ ಡೇಟಾಗೆ, ಎರಡು ಆಯ್ತಾ. ಆಮೇಲೆ ಬೇರೆ ಟೂಲ್ಸ್ ಕಡೆಯಿಂದ, ಅಂದ್ರೆ ವೆಬ್ ಇಂದ ಬರ್ತಾ ಇದೆ, ಅದ್ರ ಜೊತೆಗೆ ಬೇರೆ ಅಪ್ಲಿಕೇಶನ್ ಇಂದ ಬರ್ತಾ ಇದೆ, ಅದ್ರ ಜೊತೆ ಮಾಡೋದಕ್ಕೆ ಸೀಕ್ವಲ್ ಸಾಲಲ್ಲ. ಸೀಕ್ವಲ್ ಬರೀ ಡೇಟಾಬೇಸ್ ಜೊತೆ ಮಾತಾಡಕ್ಕೆ. ಬೇರೆ ಟೂಲ್ಸ್ ಕಡೆಯಿಂದ ಮಾತಾಡ್ಬೇಕಾ, ಅದಕ್ಕೊಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬೇಕಾ, ಅದಕ್ಕೆ ಪೈಥಾನ್ ಕಲಿತೀವಿ, ಆಯ್ತಾ. ಸೊ ಇದೆರಡು ಆಯ್ತು. ಇದೆರಡು ಆದ್ಮೇಲೆ ಕ್ಲೀನ್ ಆಗಿ ಅರೇಂಜ್ ಮಾಡ್ಬೇಕಲ್ವಾ, ಬೇರೆ ಬೇರೆ ಕಡೆಯಿಂದ ಡೇಟಾ ಬರೋದನ್ನ ನಾವು ಒಂದೊಂದ್ ಕಡೆ ಅರೇಂಜ್ ಮಾಡ್ಬೇಕು. ಆ ಅರೇಂಜ್ ಮಾಡೋದಕ್ಕೆ Data Warehousing ಅಂತಾರೆ. ಓಕೆ, ಕಸ್ಟಮರ್ ಟೇಬಲ್ ನ ಕಸ್ಟಮರ್ ಡೇಟಾ ಹಾಕ್ಬೇಕು, ಆಮೇಲೆ ಸೇಲ್ಸ್ ಡೇಟಾನ ಸೇಲ್ಸ್ ಟೇಬಲ್ ಅಲ್ಲಿ ಹಾಕ್ಬೇಕು, ಆಮೇಲೆ ಪ್ರಾಡಕ್ಟ್ ಡೇಟಾನ ಪ್ರಾಡಕ್ಟ್ ಡೇಟಾ ಹಾಕ್ಬೇಕು. ಒಂದೊಂದು ಟೇಬಲ್ ಅಲ್ಲಿ ಸ್ಪೆಸಿಫಿಕ್ ಇನ್ಫಾರ್ಮೇಶನ್ ಸ್ಟೋರ್ ಮಾಡೋದಕ್ಕೆ Data Warehousing ಅಂತಾರೆ, ಒಳ್ಳೇದಾಗಿ ಆರ್ಗನೈಸ್ ಮಾಡೋದಕ್ಕೆ, ಆಯ್ತಾ. ಇಷ್ಟೆಲ್ಲ ಆಯ್ತಾ. ಇವಾಗ ಇತ್ತೀಚೆಗೆ ಏನಾಗ್ತಿದೆ, ಡೇಟಾ ಜಾಸ್ತಿ ಗ್ರೋ ಆಗ್ತಾ ಇದೆ. ಎಲ್ಲರೂ mobiles, smart phones, smart watches ಎಲ್ಲ ಯೂಸ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ. ಇದರಿಂದ ಏನಾಗ್ತಿದೆ, ನಾರ್ಮಲ್ ಸೀಕ್ವಲ್ ಡೇಟಾ ಬೇಸ್ ಅಲ್ಲಿ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ Big Data ಒಂದು ಪ್ರಾಬ್ಲಮ್ ಬಂತು. ಆ Big Data ಏನು, ಜಾಸ್ತಿ ಬರ್ತದೆ ಡೇಟಾ, ಪ್ರೊಸೆಸ್ ಮಾಡಕ್ ಆಗ್ತಾ ಇಲ್ಲ ಅಲ್ವಾ. ಸಡನ್ ಆಗಿ ಏನಾದ್ರು ಫ್ಲೋ ಆದ್ರೆ ಡೇಟಾ ಸ್ಟೋರ್ ಮಾಡೋದು ಎಲ್ಲಿ, ಅದು ಪ್ರಾಬ್ಲಮ್ ಆಯ್ತು. ಆ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡೋದಕ್ಕೆ ಹಡೂಪ್ ಅಂಡ್ ಸ್ಪಾರ್ಕ್ ಅಂತ ಎರಡು ಟೆಕ್ನಾಲಜಿ ಬಂತು. ಹಡೂಪ್ ಅನ್ನೋದು ಬ್ಯಾಚ್ ಪ್ರೊಸೆಸಿಂಗ್ ತರ, ಅಂದ್ರೆ ಓಕೆ, ಒಂದ್ ವಾರಕ್ಕೆ ಒಂದ್ಸತಿ, ಎರಡ್ ಮೂರ್ ಒಂದ್ಸತಿ ಪ್ರೊಸೆಸ್ ಮಾಡೋದನ್ನ ಬ್ಯಾಚ್ ಪ್ರೊಸೆಸಿಂಗ್ ಅಂತೀವಿ. ಸೊ ಅದು ಬಂತು. ಬಟ್ ಇವಾಗ ರಿಯಲ್ ಟೈಮ್ ಪ್ರೊಸೆಸಿಂಗ್ ಜಾಸ್ತಿ ಆಗಿದೆ ಅಲ್ವಾ, ಲೈವ್ ಆಗಿ ಎಲ್ಲ ಸಿಗ್ಬೇಕು. ಶೇರ್ ಮಾರ್ಕೆಟ್ ಆಗ್ಲಿ, ಇಲ್ಲ ಕ್ರಿಕೆಟ್ ಸ್ಕೋರ್ ಆಗ್ಲಿ, ಎವ್ರಿ ಸೆಕೆಂಡ್ ನನ್ಗೆ ಅಪ್ಡೇಟ್ ಆಗ್ತಾ ಇರ್ಬೇಕಲ್ವಾ, ಅದು ರಿಯಲ್ ಟೈಮ್ ಸ್ಟ್ರೀಮಿಂಗ್ ಡೇಟಾ ಅಂತಾರೆ. ಆ ರಿಯಲ್ ಟೈಮ್ ಸ್ಟ್ರೀಮಿಂಗ್ ಡೇಟಾಗೆ ಹಡೂಪ್ ಸೆಟ್ ಆಗ್ತಾ ಇಲ್ಲ. ಅದಕ್ಕೆ ಸ್ಪಾರ್ಕ್ ಅಂತ ಒಂದು ಟೆಕ್ನಾಲಜಿ ಬಂತು. ಆ ಸ್ಪಾರ್ಕ್ ಕಲಿತೀವಿ. ಸ್ಪಾರ್ಕ್ ಯಾಕೆ? ರಿಯಲ್ ಟೈಮ್ ಪ್ರೊಸೆಸಿಂಗ್, ಬೇಗ ಬೇಗ ಪ್ರೊಸೆಸ್ ಮಾಡ್ಬೋದು, ಅದಕ್ಕೆ ಬರುತ್ತೆ. ಸೊ Big Data ಅನ್ನೋದು ಪ್ರಾಬ್ಲಮ್, ಹಡೂಪ್ ಅಂಡ್ ಸ್ಪಾರ್ಕ್ ಅನ್ನೋದು ಸೊಲ್ಯೂಷನ್. ಇದೆಲ್ಲ ಮಾಡ್ತಾ ಇರೋದು ಎಲ್ಲಿ? ಆನ್ ಪ್ರೆಮ್ ಅಲ್ಲಿ, ಅಂದ್ರೆ ಸಿಸ್ಟಮ್ಸ್, ಅದ್ರ ಜೊತೆಗೆ ಸರ್ವರ್ಸ್ ಅಂತದಲ್ಲಿ. ಬಟ್ ಇತ್ತೀಚೆಗೆ ಡೇಟಾ ಜಾಸ್ತಿ ಆಗ್ತಾ ಆಗ್ತಾ ಇದೆಲ್ಲ ಕ್ಲೌಡ್ ಅಲ್ಲಿ ಮಾಡ್ಬೇಕು. ಸೊ ಕ್ಲೌಡ್ ಅಲ್ಲಿ ಮಾಡೋದಕ್ಕೆ ಯಾವ ಕ್ಲೌಡ್ ಆದ್ರೂ ಯೂಸ್ ಮಾಡ್ಕೊಳ್ಳಿ, AWS use ಮಾಡ್ಕೊಳ್ಳಿ, ಅಜೂರ್ ಯೂಸ್ ಮಾಡ್ಕೊಳ್ಳಿ, GCP use ಮಾಡ್ಕೊಳ್ಳಿ, ಯಾವ್ದಾದ್ರು ಯೂಸ್ ಮಾಡ್ಕೊಳ್ಳಿ. ಇದನ್ನ ಯೂಸ್ ಮಾಡ್ಕೊಂಡು ನಾವ್ ಏನೇನೆಲ್ಲ ಕ್ಲೀನ್ ಮಾಡ್ತೀವಿ, ಟ್ರಾನ್ಸ್ಫರ್ ಮಾಡ್ತೀವಿ, ಬೇರೆಯವ್ರು ಕಳಿಸ್ತೀವಲ್ಲ, ಇದೆಲ್ಲ ಕ್ಲೌಡ್ ಅಲ್ಲಿ ಕಳಿಸ್ತೀವಿ. ಕ್ಲೌಡ್ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್, ಇವಾಗ ನನ್ನ KSR data ನಾನು ಒಂದು ಸಿಸ್ಟಮ್ ಅಲ್ಲಿ ಸ್ಟೋರ್ ಮಾಡ್ಬೇಕು ಅಲ್ವಾ. ನನ್ನ ಸಿಸ್ಟಮ್ 1 ಟೆರಾಬೈಟ್ ಇದೆ, ನನ್ನ ಸಿಸ್ಟಮ್ ಅಲ್ಲಿ ಸ್ಟೋರ್ ಮಾಡ್ತೀನಿ. ನಾಳೆ 10 ಟೆರಾಬೈಟ್ಸ್ ಆದ್ರೆ 10 ಲ್ಯಾಪ್ಟಾಪ್ ಸ್ಟೋರ್ ಆಗುತ್ತಾ? ಇಲ್ಲ. ಅದಕ್ಕೆ ಏನ್ ಮಾಡ್ತೀನಿ, ಬೇರೆಯವ್ರು ಕೊಡ್ತೀನಿ. ಅವ್ರು ಏನ್ ಮಾಡ್ತಾರೆ, ಅವ್ರ ಹತ್ರ ಸ್ಟೋರೇಜ್ ಜಾಸ್ತಿ ಇದೆ, ಅವ್ರು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ ಡೇಟಾನ ಅಲ್ಲಿ ಸೆಕ್ಯೂರ್ ಮಾಡ್ತಾರೆ. ಅಷ್ಟೇ ಕ್ಲೌಡ್.
ಅಷ್ಟೇ ಸಿಂಪಲ್. ಬಟ್ ಅದಕ್ಕೆ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ವೆಂಡರ್ಸ್ ಇದ್ದಾರೆ. GCP ಒಬ್ರು ಇದ್ದಾರೆ, ಅಜೂರ್ ಒಬ್ರು ಇದ್ದಾರೆ, AWS ಅಂತ ಇದ್ದಾರೆ ಅಲ್ವಾ? ಸೊ ಈ ಸರ್ವಿಸಸ್ ಯೂಸ್ ಮಾಡ್ಕೊಂಡು ನಾವು ಪೈಪ್ಲೈನ್ಸ್ ಬಿಲ್ಡ್ ಮಾಡ್ತೀವಿ ಅಲ್ವಾ? ಸೊ ಇದು ಹೆಂಗ್ ಓದೋದು ಅಂತ ಕೇಳಿದ್ರೆ, ಇದನ್ನ ರೋಡ್ ಮ್ಯಾಪ್ ಅಂತೀವಿ ಆಯ್ತಾ? ಸೊ 100 ಡೇಸ್ ಅಲ್ಲಿ ಓದ್ಬೋದು. ಈ 100 ಡೇಸ್ ಅಲ್ಲಿ ಹೆಂಗ್ ಓದ್ಬೋದು ಅಂದ್ರೆ, ಫಸ್ಟ್ SQL Python ಕಲೀರಿ. SQL Python ಕಲ್ತ್ರೆ ಮಾತ್ರ ಮುಂದೆ ಹೋಗಕ್ಕಾಗುತ್ತೆ. Because database ಜೊತೆ ಮಾತಾಡಕ್ಕೆ ಒಂದು ಲ್ಯಾಂಗ್ವೇಜ್ ಬೇಕು, ಬೇರೆ ಬೇರೆ ಅಪ್ಲಿಕೇಶನ್ ಜೊತೆ ಮಾತಾಡಕ್ಕೆ ಒಂದು ಲ್ಯಾಂಗ್ವೇಜ್ ಬೇಕು. ಸೊ SQL Python ಎರಡನ್ನ ಕಲ್ತ್ಬಿಟ್ಟು ಅದನ್ನೆಲ್ಲ ಹೆಂಗ್ ಆರ್ಗನೈಸ್ ಮಾಡೋದು ಅನ್ನೋದು Data Warehousing ಅಲ್ಲಿ ಕಲ್ತು ಸ್ವಲ್ಪ ಕೋಡಿಂಗ್ ಮೇಲೆ ಪ್ರಾಕ್ಟೀಸ್ ಮಾಡಿದ್ರೆ, ಇದು ಸ್ವಲ್ಪ ಕೋಡಿಂಗ್ ಇರುತ್ತೆ ಅಲ್ವಾ? ಪೈಥಾನ್ ಕೋಡಿಂಗ್ ಬರುತ್ತೆ, SQL coding ಬರುತ್ತೆ, ಬಟ್ it's really worth. ಇದು ಓದಿದ್ರೆ ಖಂಡಿತ ಒಳ್ಳೆ ಕೆರಿಯರ್. Because ಯಾರು ಕೋಡಿಂಗ್ ಕಲಿಯಲ್ಲ, ಬಟ್ ಇತ್ತೀಚೆಗೆ ಇವಾಗ್ಲೂ ಲಾಸ್ಟ್ 15-20 ಇಯರ್ಸ್ ಇಂದ ಒಂದೇ ಟೆಕ್ನಾಲಜಿ ಮುಂದೆ ಇರೋದಂದ್ರೆ ಕೋಡಿಂಗ್ ಗೊತ್ತಿರೋರು ಮಾತ್ರ, ಡೆವಲಪರ್ಸ್ ಅಂತಾರೆ. ಸೊ ಡೆವಲಪರ್ಸ್, ಟೆಸ್ಟರ್ಸ್, ಸಪೋರ್ಟ್ ಅಂತ ಮೂರಾಗಿ ಡಿವೈಡ್ ಮಾಡಿದ್ರೆ ಫಸ್ಟ್ ಬರೋದೇ ಡೆವಲಪರ್ಸ್. ಡೆವಲಪರ್ಸ್ಗೆ ಹೈ ಪ್ಯಾಕೇಜ್ ಬರುತ್ತೆ, ಆ ಲೇ ಆಫ್ಸ್ ಬಗ್ಗೆ ಚಿಂತೆನೂ ಇರಲ್ಲ. ಸೊ ಅದ್ರಾಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ Big Data ಅನ್ನೋದು ಪ್ರಾಬ್ಲಮ್. ಯಾಕೆ ಪ್ರಾಬ್ಲಮ್? ಜಾಸ್ತಿ ಜಾಸ್ತಿ ಡೇಟಾ ಬರ್ತಾ ಇದೆಯಲ್ಲ, ಅದು ಪ್ರಾಬ್ಲಮ್ ಆಯ್ತು. ಅದಕ್ಕೆ ಸೊಲ್ಯೂಷನ್ ಏನು? ಹಡೂಪ್, ಸ್ಪಾರ್ಕ್ ಎರಡು ಓದೋಣ. ಅದ್ ಓದಾದ್ಮೇಲೆ ಯಾವ್ದಾದ್ರು ಒಂದು ಕ್ಲೌಡ್ ತಗೊಳ್ಳಿ, ಯಾವ್ದಾದ್ರು ಒಂದು ಕ್ಲೌಡ್ ತಗೊಳ್ಳಿ, ಆ ಕ್ಲೌಡ್ ಅಲ್ಲಿ ಸೊಲ್ಯೂಷನ್ ಮಾಡ್ಬೇಕು. ಇದೆಲ್ಲ ಕನೆಕ್ಟ್ ಮಾಡಿದ್ರೆ ಡೇಟಾ ಇಂಜಿನಿಯರ್ಸ್ ಅಷ್ಟೇ. ಇದಕ್ಕೆ ಈ ಫ್ಲೋನ 100 ಡೇಸ್ ಅಲ್ಲಿ ಕಲಿಬಹುದು. ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲೂ KSR Datavizon institute ಅಲ್ಲಿ ಡೇಟಾ ಇಂಜಿನಿಯರಿಂಗ್ ಹೇಳ್ಕೊಡ್ತಾ ಇದೀವಿ. ನೋಡಿ, ಡೆಮೋ ನೋಡಿ, ಅರ್ಥ ಆಗ್ತಾ ಇದೆಯಾ ನೋಡಿ. ಅರ್ಥ ಆದ್ರೆ ಕೋರ್ಸ್ ಜಾಯಿನ್ ಮಾಡಿ. 100 ಡೇಸ್ ಅಲ್ಲಿ ಡೇಟಾ ಇಂಜಿನಿಯರ್ ಆಗ್ಬೋದು. ಇದಕ್ಕೆ ಕಂಪ್ಲೀಟ್ ಪ್ರಾಕ್ಟೀಸ್ ಬೇಕು. ಎಷ್ಟೊಂದು ಸ್ಕಿಲ್ಸ್ ಇದೆ, ಬಟ್ ಈ ಸ್ಕಿಲ್ ಯಾಕೆ ಚೂಸ್ ಮಾಡ್ತೀವಿ ಅಂದ್ರೆ ಡಿಮಾಂಡ್ ಅಲ್ಲಿ ಇದೆ. ಯಾರಿಗೂ ಕೋಡಿಂಗ್ ಕಲಿಯಕ್ಕೆ ಇಷ್ಟ ಇಲ್ಲ, ಎಲ್ಲರಿಗೂ ದುಡ್ಡು ಬೇಕು, ಕಷ್ಟಪಡೋದ್ ಬೇಡ, ಹಂಗಾಗ್ತಿದೆ ಇವಾಗ. ಸೊ ನೀವು ಇದು ಕಷ್ಟಪಟ್ಟು ಇದನ್ನು ಓದಿದ್ರೆ you will definitely get a very high package. ಓಕೆನಾ? ಸೊ ಡೀಟೇಲ್ಸ್ಗೆ ನಮ್ ಟೀಮ್ಗೆ ಕಾಲ್ ಮಾಡಿ. ಸೊ ಸ್ಯಾಲ್ರಿ ಅಂತ ನೋಡಿದ್ರೆ ಹೈ ಪ್ಯಾಕೇಜ್ ಬರುತ್ತೆ ಇದಕ್ಕೆ. ಬ್ಯಾಂಕಿಂಗು, ಟೆಲಿಕಮ್ಯುನಿಕೇಶನ್, ಇ ಕಾಮರ್ಸ್ ಎಲ್ಲ ಕಡೆ ಇದಕ್ಕೆ ಡಿಮಾಂಡ್ ಇದೆ. ಅದ್ರ ಜೊತೆಗೆ ಸ್ಯಾಲ್ರಿ ಅಂತ ನೋಡಿದ್ರೆ ಇನ್ನೊಂದು 26, 28, ಒಂದು 2-3 ಇಯರ್ಸ್ ನೋಡಿದ್ರೆ ಆಪರ್ಚುನಿಟೀಸು ಜಾಸ್ತಿ ಆಗಿರುತ್ತೆ, ಸ್ಯಾಲ್ರಿನೂ ಜಾಸ್ತಿ ಆಗುತ್ತೆ. 50 to 60% ಜಾಸ್ತಿ ಆಗುತ್ತೆ ಅನ್ನೋದನ್ನ ಪ್ರೆಡಿಕ್ಷನ್ ಅಲ್ಲಿ ನೋಡಿದೀವಿ. ಸೊ ಎಷ್ಟೊಂದು ಕಂಪನಿಗೆ ಡೇಟಾ ಇಂಜಿನಿಯರ್ಸ್ ಬೇಕು, ಬಟ್ ಟ್ಯಾಲೆಂಟ್ಸಸ್ ಇಲ್ಲ. ಸೊ ಇದು ರೈಟ್ ಟೈಮ್ ನಿಮ್ಗೆ ಓದಕ್ಕೆ. ಇದನ್ನು ಓದಿದ್ರೆ definitely you have a very good career. ಮುಂದೊಂದು ವಿಡಿಯೋ ನೋಡೋಣ. Thank you. Subscribe ಮಾಡಿ ನಮ್ಮ ಚಾನೆಲ್ಗೆ.